ಕೋಲಾರದಲ್ಲಿ ಸರ್ಕಾರದ ವಿರುದ್ಧ ಜೆಡಿಎಸ್ ಎಂಎಲ್ಸಿ ಗೋವಿಂದರಾಜು ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದೆ. ಹಾಸನ ಪೆನ್ ಡ್ರೈವ್ ಬಿಡುಗಡೆ ಹಿಂದೆ dk shivakumar ಕೈವಾಡ ಎಂದು ಆರೋಪಿಸಿ ಬೃಹತ್ ಪ್ರತಿಭಟನೆ ನಡೆಸಿದ್ದು, ಸಿಎಂ siddaramaiah, ಡಿಸಿಎಂ dk shivakumar ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಪ್ಪು ಮಾಡಿದ್ರೆ ಪ್ರಜ್ವಲ್ ರೇವಣ್ಣ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವಾಗಲಿ, ಹಾಗೆ ಪೆನ್ಡ್ರೈವ್ ಬಿಡುಗಡೆ ಮಾಡಿ ಮಹಿಳೆಯರ ಮಾನಹಾನಿ ಮಾಡಿದವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
420 dk shivakumarಗೆ, ಹೆಣ್ಣು ಮಕ್ಕಳನ್ನು ಬೀದಿಗೆ ತರುತ್ತಿರುವ 420 dk shivakumarಗೆ, ಹೆಣ್ಣು ಮಕ್ಕಳ ವಿರೋಧಿ dk shivakumarಗೆ, ಮನೆಯಲ್ಲಿದ್ದರೂ ಆವೇಶ ಒಡ್ಡಿ ಸ್ಟೇಷನ್ಗೆ ಕರೆತರುತ್ತಿರುವ 420 dk shivakumarಗೆ ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು ಬೇಕು, ಬೇಕೇ ಬೇಕು ಬೇಕು.
ಹೊಳೆನರಸೀಪುರ ಕ್ಷೇತ್ರದ ಮಾಜಿ ಅಭ್ಯರ್ಥಿಯಾದಂಥ ವಕೀಲರು ಆದಂಥ ಸನ್ಮಾನ್ಯ ಶ್ರೀ ದೇವರಾಜ ಗೌಡರು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಏನ್ ಇವತ್ತು ಈ ಪೆನ್ಡ್ರೈವ್ ಹಗರಣದಲ್ಲಿ ಹಂತ ಹಂತವಾಗಿ ಏನ್ ಇವತ್ತು ದಿವಸ ಈ ಒಂದು.